ಓಹೋ ಫ್ರೆಂಡ್ಸ್, ಮತ್ತೊಂದು ಸ್ಪೆಷಲ್ ಸ್ವಾಗತ ಸುಸ್ವಾಗತ. ಈ ಸ್ಪೆಷಲ್ ಏರ್ ಡ್ರಾಪ್ ಬಾಕ್ಸ್ ನಮಗೆ ರಿಯಲ್ಮಿ ಅವರು ಕಳ್ಸಿಕೊಟ್ಟಿದ್ದಾರೆ. ಸೊ ಇವರೊಂದು ಗೇಮಿಂಗ್ ಫೋನ್ ಲಾಂಚ್ ಮಾಡ್ತಾ ಇದ್ದಾರೆ, ಹೀಗಾಗಿ ಏರ್ ಡ್ರಾಪ್ ಅಲ್ಲಿ ಈ ಫೋನ್ ಅನ್ನು ನಮಗೆ ಕಳಿಸ್ಕೊಟ್ಟಿದ್ದಾರೆ. ಸೊ ಪಟಾಕ್ಸ್ ನಾವು ಈ ಬಾಕ್ಸ್ ಅನ್ನ ಮೊದಲು ಓಪನ್ ಮಾಡೋಣ. ಓಹೋ ಎಸ್, ಮೊದಲನೇದಾಗಿ ನಮ್ಮ ಮೇನ್ ಸ್ಮಾರ್ಟ್ ಫೋನ್ ಕಾಣಿಸ್ತಾ ಇದೆ. Realme 13 series ಮಾತ್ರ ಕಳಿಸಿದ್ರೆ. ಸೊ ಇದನ್ನ ಬಿಟ್ಟು ಅಂತಂದ್ರೆ ಮೊಟ್ಟ ಮೊದಲು stainless steel vapour cooling system ಅಂತ ಕೊಟ್ಟಿದ್ದಾರೆ. ಸೊ ಈ ಫೋನ್ ಅಲ್ಲಿ ಆ ಫೀಚರ್ ಇದೆ. ಅದೇ ಈ ಮೇನ್ ಸ್ಟೇನ್ಲೆಸ್ ಸ್ಟೀಲ್ ಮೆಟಲ್ ಏನ್ ನೋಡ್ತಾ ಇದ್ವಿ. ಸೊ ಇದು ಈ ರೀತಿಯಾಗಿರುತ್ತೆ. ನಿಮ್ ಫೋನ್ ಇದು ಕೂಲ್ ಆಗಿಡುತ್ತೆ. ಇದು ಗ್ರಾಫೈಟ್ ಶೀಟ್ ಕೂಡ ಕೊಟ್ಟಿದ್ದಾರೆ. ಸೊ ಇದನ್ನ ಪಕ್ಕ ಕಿಡ್ನ ಅಂತ ಇನ್ನೊಂದು ಲೆಟರ್ ನ ಕಳ್ಸಿದಾರೆ. ಇದನ್ನ ಬಿಟ್ವಿ ಅಂತಂದ್ರೆ ಕೂಲಿಂಗ್ ಬ್ಯಾಕ್ ಕ್ಲಿಪ್ ಅಂತ. ಸೊ ಇದೊಂದು ಕೂಲರ್ ಆಯ್ತಾ. ಸೊ ನಿಮ್ ಫೋನ್ಗೆ ಇದನ್ನ ಈ ರೀತಿಯಾಗಿ ಹಿಂದಿನ ಭಾಗ ಸೆಟ್ ಮಾಡ್ಬಿಟ್ಟು USB ಇಂದ ಕನೆಕ್ಟ್ ಮಾಡಿದ್ರೆ ಆಯ್ತು. ಎಷ್ಟು ಗೇಮ್ ಆಟ ಆಡಿದ್ರು ಕೂಲ್ ಆಗಿರುತ್ತೆ. ಇದನ್ನ ಬಿಟ್ವಿ ಅಂತಂದ್ರೆ ಗೇಮಿಂಗ್ ಶೋಲ್ಡರ್ ಬಟನ್ಸ್ ಅಂತ. ಎಸ್, ಇದನ್ನ ಈ ರೀತಿ ಒಂದು ಪ್ಯಾಕ್ ಅಲ್ಲಿ ಕೊಟ್ಟವ್ರೆ. ನೀವು ನಿಮ್ಮ ಫೋನ್ಗೆ ಕನೆಕ್ಟ್ ಮಾಡ್ಬಿಟ್ಟು ಗೇಮ್ ಅಲ್ಲಿ ಆಟ ಆಡ್ಬೇಕಾದ್ರೆ ಜಸ್ಟ್ ಈ ರೀತಿ ಟಚ್ ಮಾಡಿದ್ರೆ ಓ ಮ್ಯಾನ್, ಸಖತ್ತಾಗಿದೆ ಗುರು. ಇನ್ನು ಇದ್ರೊಳಗಡೆ ಏನೋ ಹೆವಿ ಹೆವಿ ಕಾಣಿಸ್ತಾ ಇದೆ. ಬಾ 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 ಬಾ, ಹೆವಿ ನಾಲ್ಕು ನಾಲ್ಕು ಚಾಕ್ಲೇಟ್ಸ್ ಗಳನ್ನ ಕೊಟ್ಟವ್ರೆ, 5 ಇದೆ. ಇನ್ನು ಬ್ರೇಕ್ಫಾಸ್ಟ್ ಕುಕೀಸ್ ಅಂತ. ಇದನ್ನ ಬಿಟ್ವಿ ಅಂತಂದ್ರೆ ನಾಲ್ಕು ನಾಲ್ಕು ರೆಡ್ ಬುಲ್ಸ್. ಇದನ್ನ ಬಿಟ್ವಿ ಅಂತಂದ್ರೆ ಎಸ್, ಇದು ಪ್ರೈಮ್ ಡ್ರಿಂಕ್ಸ್ ನ ಕೂಡ ಇವರೇ ಕೊಟ್ಟವ್ರೆ. ಸೊ ಓವರ್ ಆಲ್ ಈ ಎಲ್ಲಾ ಚಾಕ್ಲೇಟ್ಸ್ ಗಳು ಮತ್ತೆ ಈ ಮಟೀರಿಯಲ್ಸ್ ನ ಕೊಡೋದಕ್ಕೆ ರೀಸನ್ ಅಪ್ಪ ಅಂತಂದ್ರೆ ಈ ಫೋನ್ ಫುಲ್ ಮಾರ್ಕೆಟ್ ಅಲ್ಲಿ ಎನರ್ಜೆಟಿಕ್ ಆಗಿ ಎಂಟ್ರಿ ಕೊಟ್ಟಿದೆ. ಸೊ ಇದು ಗೇಮರ್ಸ್ ಗೆ ಹೈಲೈಟ್ ಮಾಡ್ಬಿಟ್ಟು ಇಂತ ಎನರ್ಜಿ ಚಾಕ್ಲೇಟ್ಸ್ ಗಳನ್ನ ಹೈಲೈಟ್ ಮಾಡ್ಬಿಟ್ಟು ತಗೊಂಡ್ಬಂದಿದ್ದಾರೆ. ಆದ್ರೆ ಈ ಎನರ್ಜಿ ಡ್ರಿಂಕ್ಸ್ ಗಳು, ಈ ಚಾಕ್ಲೇಟ್ಸ್ ಗಳನ್ನ ಇದನ್ನೆಲ್ಲ ಸ್ಯಾಡ್ ಇಟ್ಬಿಟ್ಟು ನಮ್ ಫೋನ್ ಅಲ್ಲಾದ್ರೂ ಎಷ್ಟು ಎನರ್ಜಿ ಇದೆ ಇದನ್ನ ಅಸಲಿ ಟೆಸ್ಟ್ ಮಾಡ್ಬೇಕು. ಸೊ ಬನ್ನಿ ಇದ್ರ ಬಟ್ಟೆ ಬಿಚ್ಚೋಣ. ಎಸ್, ಬಾಕ್ಸ್ ನ ಓಪನ್ ಮಾಡಿದ ತಕ್ಷಣ ಮೊಟ್ಟ ಮೊದಲು ನಮ್ಮ main smart phone, transparent case, quick start guide, SIM ejector tool ಮತ್ತು USB to Type C cable ಒಂದಿಗೆ 80 ವ್ಯಾಟ್ ನ ಪವರ್ ಅಡಾಪ್ಟರ್. ಮುಗೀತ್ ಗುರು ಅನ್ಬಾಕ್ಸಿಂಗ್. ಹಾಗಾದ್ರೆ ಸದ್ಯಕ್ಕೆ ಈ ಫೋನ್ ನ ಫಸ್ಟ್ ಬೂಟ್ ಮಾಡ್ಬಿಟ್ಟು ನನ್ನ ಸಿಮ್ ಕಾರ್ಡ್ ಹಾಕ್ಬಿಟ್ಟು ಕೆಲವೊಂದು ಡೇಟಾ ಎಕ್ಸ್ಪೀರಿಯನ್ಸ್ ಎಲ್ಲವನ್ನ ತಿಳ್ಕೊಂಡು ಈ ಫೋನ್ ಇರುವಂತ ರೀಲ್ ಏನಿದೆ ಮತ್ತೆ ರಿಯಾಲಿಟಿ ಏನಿದೆ ಎಲ್ಲವನ್ನ ಕ್ಲಿಯರ್ ಆಗಿ ತಿಳ್ಕೋಣ. ಅದಕ್ಕೂ ಮುಂಚೆ ನೀವು ಚಾನಲ್ ಹೊಸದಾಗಿ ಬಂದಿದ್ದೀರಾ ಅಂದ್ರೆ ಈ ರೀತಿಯಾಗಿ ಸಿಂಪಲ್ ಮತ್ತು ಇನ್ ಡೆಪ್ತ್ ರಿವ್ಯೂಸ್ಗಾಗಿ ನೀವು ನಮ್ಮ ಚಾನಲ್ ನ ಸಬ್ಸ್ಕ್ರೈಬ್ ಮಾಡಬಹುದು. ಎಸ್ ಫ್ರೆಂಡ್ಸ್, ಫಸ್ಟ್ ಲುಕ್ ಅಲ್ಲಿ ಈ ಸ್ಮಾರ್ಟ್ ಫೋನ್ ತುಂಬಾ ಮಿನಿಮಲಿಸ್ಟಿಕ್ ಲುಕ್ ಒಂದಿಗೆ ಲೈಕ್ ಅಟ್ರಾಕ್ಟಿವ್ ವ್ಯೂ ಇದೆ, ಅಟ್ರಾಕ್ಟಿವ್ ಡಿಸೈನ್ ಅಂತ ಅನ್ಸಲ್ಲ ನಿಮಗೆ. ಇಲ್ಲಿ ನೋಡ್ಕೋಬಹುದು, ಡಾರ್ಕ್ ಮಾರ್ಬಲ್ ಅಥವಾ ಡಾರ್ಕ್ ಪರ್ಪಲ್ ಕಲರ್ ಹೆಸರಿಂದ ಏನೋ ಸ್ಮಾರ್ಟ್ ಫೋನ್ ಲಾಂಚ್ ಮಾಡಿದ್ರೆ. ಸೊ ಕ್ಯಾಮರಾ ಮಾಡೆಲ್ ಈ ಫ್ರೇಮ್ ಏನಿದೆ ಇದೊಂದು ಮೆಟಲ್ ಪಾರ್ಟ್ ನ ಬಿಟ್ರೆ ಕಂಪ್ಲೀಟ್ಲಿ ಇದು ಫೈಬರ್ ಮೆಟಲ್ ನ ಒಳಗೊಂಡಿದೆ. ಸೊ ಒನ್ ಹ್ಯಾಂಡ್ ಅಲ್ಲಿ ಆರಾಮಾಗಿ ಇದನ್ನ ಹ್ಯಾಂಡಲ್ ಮಾಡ್ಕೋಬಹುದು. Volume rocker key, lock button ಆರಾಮಾಗಿ ಯೂಸ್ ಮಾಡ್ಕೋಬಹುದು. ಬಾಕಿ ಹಿಂದಿನ ಭಾಗ ಈ ಮಾರ್ಬಲ್ ಡಿಸೈನ್ ಇದೆ, ಇದು ಅಷ್ಟೊಂದು ಅಟ್ರಾಕ್ಟಿವ್ ಅಂತ ಅನ್ಸಲ್ಲ. Because ಈ Realme 12 series ಅಲ್ಲಿ ಏನು ವೆಗನ್ ಲೆದರ್ ಕೊಟ್ಟಿದ್ರು ಮತ್ತೆ ಸಖತ್ತಾಗಿರುವಂತಹ ಮಧ್ಯದಲ್ಲಿ ಡಿಸೈನ್ ಲೈನ್ಸ್ ಗೆಲ್ಲ ಕೊಟ್ಟಿದ್ರು. ಆ ರೀತಿ ಡಿಸೈನ್ ಇಂಪ್ರೆಸಿವ್ ಇಲ್ಲ, ಬಟ್ ಓಕೆ ಓಕೆ ಇದೆ. ಇನ್ ಪೋರ್ಟ್ಸ್ಗೆ ಹೋದ್ವಿ ಅಂತಂದ್ರೆ ಬಾಟಮ್ ಅಲ್ಲಿ ನಿಮಗೆ ಹೈಬ್ರಿಡ್ ಸ್ಲಾಟ್, ಸಿ ಪೋರ್ಟ್ ಮತ್ತೊಂದು ಸ್ಪೀಕರ್ನ ಕೊಡ್ತಾ ಇದ್ದಾರೆ. ಮೇಲಿನ ಭಾಗ ಸ್ಪೀಕರ್ ಮತ್ತು 3.5 mm ಜಾಕ್ನ ಕೊಡ್ತಾ ಇದ್ದಾರೆ. ಬಟ್ ಇಲ್ಲಿ IR blaster missing ಇದೆ. ಅಂದ್ರೆ ನೀವು normal remote control, AC, TV ಇದನ್ನೆಲ್ಲ ಕಂಟ್ರೋಲ್ ಮಾಡೋಕ್ಕೆ ಶೋಮಿ ಫೋನ್ಸ್ಗಳ ಥರ ಸಿಗಲ್ಲ. ಓವರ್ ಆಲ್ ಈ ಸ್ಮಾರ್ಟ್ ಫೋನ್ ಫಸ್ಟ್ ಲುಕ್ ಅಲ್ಲಿ ಇರುವಂತಹ build quality, design, in hand feel ಎಲ್ಲ ಚೆನ್ನಾಗಿದೆ. ಬಟ್ ಸ್ವಲ್ಪ ಇಲ್ಲಿ ಡಿಸೈನ್ ಅಲ್ಲಿ ಇನ್ನಷ್ಟು ವೆಗನ್ ಲೆದರ್ ಆಗಿರಲಿ ಅಥವಾ ಅಟ್ರಾಕ್ಟಿವ್ ಮಾರ್ಬಲ್, ಬೇರೆ ಬೇರೆ ಕಲರ್ಸ್ಗಳನ್ನ ತೊಗೊಂಡ್ಬಂದಿದ್ರೆ ಇನ್ನೂ ಸಖತ್ತಾಗಿರ್ತಿತ್ತು. ಇನ್ನು ಈ ಫೋನ್ ಅಂತ ಡಿಸ್ಪ್ಲೇ ಬಗ್ಗೆ ಸ್ವಲ್ಪ ಜಾಸ್ತಿನೇ ಮಾತಾಡಲಿ, ನನಗಂತೂ ಸಖತ್ ಇಂಪ್ರೆಸ್ ಮಾಡ್ತು. 6.6 ಇಂಚ್ ಇರುವಂಥ ಫುಲ್ HD+ AMOLED display ಒಂದಿಗೆ 120 ಹರ್ಟ್ಸ್ನ ರಿಫ್ರೆಶ್ ಒಂದಿಗೆ 2000 ನಿಟ್ಸ್ನ ಪೀಕ್ ಬ್ರೈಟ್ನೆಸ್ ಇದೆ. ಸೊ ಮೊಟ್ಟ ಮೊದಲು ಈ ಡಿಸ್ಪ್ಲೇನ ನೀವು ನೋಡ್ಕೋಬಹುದು. ಸೈಡಿಂದ ಬೆಜಲ್ಸ್ಗಳಾಗಿರಲಿ ಮತ್ತು ಚಿನ್ಲ ತುಂಬ ಚಿಕ್ಕದಾಗಿದೆ. ಸೊ ಫ್ರಂಟ್ ಲುಕ್ಕಿಂದ ನಿಮಗೆ 30ರಿಂದ 40 ಸಾವಿರ ರೂಪಾಯಿ ಯಾವುದೊಂದು ಪ್ರೀಮಿಯಂ ಫೋನ್ ಇದೆ ಅನ್ನೋ ಫೀಲ್ ಕೊಡುತ್ತೆ. ಯಾಕಂದ್ರೆ ಇದನ್ನ ನಾನು ಡೇನಲ್ಲಿ, ಇಂಡೋರಲ್ಲಿ, ಔಟ್ಡೋರ್ ಎಲ್ಲ ಕಡೆ ಇರುವಂಥ ವಿಡಿಯೋಸ್ಗಳು ನೋಡ್ಕೊಂಡಿದ್ದೀನಿ, ಶಾರ್ಟ್ಸ್ ನೋಡ್ಕೊಂಡಿದ್ದೀನಿ, ನೆಟ್ಫ್ಲಿಕ್ಸಲ್ಲಿ ಮೂವಿ ನೋಡ್ಕೊಂಡಿದ್ದೀನಿ. ಸೊ ಇದರ ಯೂಸೇಜ್ ಎಕ್ಸ್ಪೀರಿಯನ್ಸ್ ಪ್ರಕಾರ ನನಗಿರುವಂಥ ಟಚ್ ಸ್ಯಾಂಪ್ಲಿಂಗ್ ರೇಟ್ ಏನಿದೆ ಇದು ತುಂಬ ಸ್ಮೂತ್ ಅಂತ ಅನಿಸ್ತು. ಇಲ್ಲಿ 1200 ಹರ್ಟ್ಸ್ನ ಟಚ್ ಸ್ಯಾಂಪ್ಲಿಂಗ್ ರೇಟ್ನ ಕೂಡ ಕೊಡ್ತಾ ಇದ್ದಾರೆ. ಜೊತೆಗೆ 2000 ನಿಟ್ಸ್ ಇರೋದ್ರಿಂದ ನೀವು ತುಂಬ ಬ್ರೈಟರ್ ಆಗಿರುವಂಥ ಎಕ್ಸ್ಪೀರಿಯನ್ಸ್ನ ಪಡಿತೀರಾ ಮತ್ತು ಆಟೋ ಬ್ರೈಟ್ನೆಸ್ ಏನಿದೆ ತುಂಬ ಪರ್ಫೆಕ್ಟಾಗಿ ಕೆಲಸ ಮಾಡುತ್ತೆ. ಸೊ ನೀವು ಔಟ್ಡೋರ್ ಸಡನ್ಲಿ ಹೋದಿ ಅಂತಂದರೆ ಕರೆಕ್ಟ್ ಆಗಿರುವಂಥ ನಿಟ್ಸ್ ಬ್ರೈಟ್ನೆಸ್ ತಗೊಂಡು ನಿಮಗೆ ಒಳ್ಳೆ ಎಕ್ಸ್ಪೀರಿಯನ್ಸ್ ಕೊಡುತ್ತೆ. ಮತ್ತು ಪರ್ಸ್ನಲಿ ನನಗೆ ಈ ಡಿಸ್ಪ್ಲೇ ಲೈಕ್ ನೀವು ಜಾಸ್ತಿ ಔಟ್ಡೋರ್ ಏನಾದರೂ ಫೋನ್ ಯೂಸ್ ಮಾಡ್ತೀರಾ, ನೀವು ಟ್ರಾವೆಲ್ ಜಾಸ್ತಿ ಮಾಡ್ತೀರಾ, ಹೊರಗಡೆ ಜಾಸ್ತಿ ಕೆಲಸ ಮಾಡ್ತೀರಾ, ನೀವು ಬೆಳಕಲ್ಲಿ ಫೋನ್ ಜಾಸ್ತಿ ಯೂಸ್ ಮಾಡ್ತೀರಾ ಅಂತಂದರೆ ಈ ಫೋನ್ ನಿಮಗೆ ಡಿಸ್ಪ್ಲೇನಲ್ಲಿ ತುಂಬ ಪ್ರೀಮಿಯಂ ಎಕ್ಸ್ಪೀರಿಯನ್ಸ್ ಕೊಡುತ್ತೆ. ಬಟ್ ನೀವೆಲ್ಲರೂ ಒಂದು ವಿಷಯ ತಲೆ ಇಟ್ಕೊಳ್ಳಿ, ನೀವಾದರೂ ಸ್ಮಾರ್ಟ್ ಫೋನ ಜಾಸ್ತಿ ಹೊರಗೆ ಯೂಸ್ ಮಾಡ್ತೀರಾ, ಜಾಸ್ತಿ ಹೊರಗಡೆನೇ ಇರ್ತೀರಾ, ಬ್ರೈಟ್ನೆಸ್ ಜಾಸ್ತಿ ಇರತ್ತಂತಂದರೆ ನಿಮ್ಮ ಬ್ಯಾಟ್ರಿ ಲೈಫ್ ಸ್ವಲ್ಪ ಕಮ್ಮಿ ಆಗುತ್ತೆ ಕಂಪೇರ್ ಟು ಇವಾಗ ಇಂಡೋರಲ್ಲಿ ನಾವು ಆಫೀಸಲ್ಲಿ ರೂಮಲ್ಲಿ ಕೂತ್ಕೊಂಡು ಯೂಸ್ ಮಾಡೋರಿಗೆ ಮತ್ತು ಔಟ್ಡೋರ್ ಯೂಸ್ ಮಾಡೋರಿಗೆ ತುಂಬ ಡಿಫ್ರೆನ್ಸ್ಗಳಿವೆ. ಸೊ ಎಲ್ಲರ ಅವ್ರವ್ರ ಕೆಲಸ, ಅವ್ರವ್ರ ಯೂಸೇಜ್, ಅವ್ರವ್ರ ಎಕ್ಸ್ಪೀರಿಯನ್ಸ್ ಇರುತ್ತೆ. ಸೊ ಇದ್ರಲ್ಲಿ ಯಾವುದೇ ಮ್ಯಾಟರ್ ಆಗಲ್ಲ, ಬಟ್ ನನ್ನ ಒಂದು ಪರ್ಸನಲ್ ಸಜೆಷನ್ ಅಷ್ಟೇ. ಮತ್ತೊಂದು ವಿಷಯ ನಾನು ಮರ್ತು ಹೋಗಿದ್ದೆ. ಸೊ ನೀವು ಇದರಲ್ಲಿ ಯೂಟ್ಯೂಬ್ ವಿಡಿಯೋ ನೋಡಬೇಕಾದ್ರೆ ಅಥವಾ ಬೇರೆ OTT ಪ್ಲಾಟ್ಫಾರ್ಮ್ನಲ್ಲಿ ವಿಡಿಯೋ ನೋಡಬೇಕಾದ್ರೂ ಕೂಡ HDR ಅಲ್ಲಿ ನೋಡ್ಕೋಬಹುದು. ಇವನ್ ಯೂಟ್ಯೂಬಲ್ಲಿ ಯಾವುದೇ ಕ್ವಾಲಿಟಿ ನೋಡಿ ನೀವು 1080p ನೋಡಿ, 720p ನೋಡಿ ಅಥವಾ 4K ನೋಡಿದ್ರು ಕೂಡ ನೀವು HDR content ಇದರಲ್ಲಿ ನೋಡ್ಕೋಬೋದು. ಯಾವುದೇ ಲ್ಯಾಗ್ ಅಥವಾ ಫಿಲ್ಟರ್ ಈ ರೀತಿ ಆಗಲ್ಲ. ಸೊ ಒನ್ ಪ್ಲಸ್ನ 40-30 ಸಾವಿರ ರೂಪಾಯಿ ಫೋನ್ ಕೂಡ HDR ವಿಡಿಯೋಗಳು ಸರಿಯಾಗಿ ಪ್ಲೇ ಆಗಲ್ಲ. ಮೋಟ್ರೋಲಾ ಫೋನ್ಸ್ಗಳು ಕೂಡ ಈ ಪ್ರಾಬ್ಲಮ್ಸ್ನ ಕಂಡಿದ್ದೀವಿ. ಬಟ್ ರಿಯಲ್ಮಿಲಿ ನಿಜವಾಗ್ಲೂ ಒಳ್ಳೆ ಕೆಲಸ ಮಾಡಿದೆ. ಇದು ಮಾತ್ರ ನನಗೆ ಶಾಕಿಂಗ್ ಅಂತ ಅನಿಸ್ತು. ಬಟ್ ಯಾವಾಗ ಇರುವಂಥ OS ಮತ್ತು day to day usage experience ಬಗ್ಗೆ ನೀವು ಕೇಳ್ತಿದ್ದೀರಾ ಅಂತಂದರೆ ಟ್ರಸ್ಟ್ ಮೀ, ತುಂಬ ಅಂದರೆ ತುಂಬ ಬೇಜಾನ್ ಬ್ಲಾಟರ್ಸ್ನ ಹಾಕಿದ್ದಾರೆ. ಬರೋಬ್ಬರಿ 75 ಆ್ಯಪ್ಲಿಕೇಶನ್ಸ್ಗಳು ಪ್ರೀ ಇನ್ಸ್ಟಾಲ್ ಸಿಗುತ್ತೆ. ಅಂದರೆ ಗೂಗಲಿಂದಿದೆ, ಆಫೀಸಲ್ಲಿ ಅಪ್ಲಿಕೇಶನ್ ಇದೆ. ಬಟ್ ಇದರಲ್ಲಿ ಒಟ್ಟಾರೆ 14ರಿಂದ 15 ಅಪ್ಲಿಕೇಶನ್ಸ್ಗಳು ಪ್ರೀ ಅಂದರೆ ಈ ಬ್ಲಾಟರ್ಸ್ಗಳೇ ಇದೆ. ಅಂಥ ಗೇಮ್ಸ್ಗಳು, ಪಜಲ್ಲು, ಅದು ಇದು ಏನೇನೋ ಕೊಟ್ಟವ್ರೆ. ಇದು ರಿಯಲ್ಮಿ ತನ್ನ ಬ್ರ್ಯಾಂಡ್ ವ್ಯಾಲ್ಯೂನಲ್ಲಿ ತುಂಬ ಕಮ್ಮಿ ಮಾಡ್ಕೊಡ್ತಾ ಇದೆ. ಇಷ್ಟಲ್ಲಿ ಏನಾದರೂ ಈ ಹಾಟ್ ಆ್ಯಪ್ಸ್ ಮತ್ತು ಹಾಟ್ ಗೇಮ್ಸ್ ಕೂಡ ಕೊಡ್ತಿದ್ದಾರೆ. ಇದರಿಂದ ನೀವು ಯಾವುದೇ ಅಪ್ಲಿಕೇಶನ್ಸ್ಗಳು ಡೌನ್ಲೋಡ್ ಮಾಡ್ಕೊಂಡು ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ಅಂದರೆ ಇನ್ಸ್ಟಂಟ್ಲಿ ನಿಮಗೆ ಆ್ಯಡ್ಸ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಮೊಟ್ಟ ಮೊದಲು ಸೆಟ್ಟಿಂಗ್ಸ್ ಹೋಗ್ಬಿಟ್ಟು ಈ ಹಾಟ್ ಆ್ಯಪ್ಸ್, ಹಾಟ್ ಗೇಮ್ಸ್ನ ಡಿಸೇಬಲ್ ಮಾಡ್ಕೊಳ್ಳಿ. ಮತ್ತು ಇನ್ನುಳಿದ ಈ ಎಲ್ಲ ಅಪ್ಲಿಕೇಶನ್ಸ್ಗಳೇನಿದೆ ಇದನ್ನ ಒಂದೇ ಸೆಕೆಂಡ್ಸಲ್ಲೇ ಕ್ವಿಕ್ಕಾಗಿ ಅನ್ಇನ್ಸ್ಟಾಲ್ ಮಾಡಿ ನೀವು ಸ್ವಲ್ಪ ಸೇಫ್ ಮತ್ತು ಸೆಕ್ಯೂರ್ ಆಗಿ ಆ್ಯಡ್ಸ್ ಫ್ರೀ ಇರ್ಬೋದೇನೋ. ಅದರ್ವೈಸ್ ಇದರಲ್ಲಿ out of the box Android 14 ಕೊಡ್ತಾ ಇದ್ದಾರೆ. Realme UI 5.0 ನೋಡ್ತಾ ಇದ್ವಿ. ಸೊ ಇಲ್ಲಿ ಸ್ವಲ್ಪ ಇನ್ನೂ ಜಾಸ್ತಿ ಅಪ್ಗ್ರೇಡ್ಸ್ನ ಕೊಡಬೇಕು ರಿಯಲ್ಮಿ ಅವರು. ಬಾಕಿ 2 ಮತ್ತು 3 ಇಯರ್ಸ್ನ ಸೆಕ್ಯೂರಿಟಿ ಅಪ್ಡೇಟ್ಸ್ ಗ್ಯಾರಂಟಿ ಕೂಡ ಕೊಡ್ತಾ ಇದ್ದಾರೆ. ಟ್ರಸ್ಟ್ ಮೀ, ನಾನು ಇದುವರೆಗೆ ತುಂಬಾ ಫೋನ್ಸ್ಗಳನ್ನ ಅನ್ಬಾಕ್ಸ್ ಮಾಡಿದ್ದೀನಿ, ಬಟ್ ಈ ಫೋನ್ ಏನೊಂದು ಬ್ಲಾಟ್ ರೇಸ್ ನೋಡ್ಕೊಂಡೆ ಅಷ್ಟರ ಮಟ್ಟಿಗೆ ನಾನು ಬೇರೆ ಯಾವುದೇ ಫೋನ್ಸ್ಗಳು ನೋಡಿಲ್ಲ. ಸೊ ಹೋಪ್ಫುಲ್ ಇದನ್ನ ರಿಯಲ್ಮಿ ಮುಂದಿನ ದಿನಗಳಲ್ಲಿ ಫಿಕ್ಸ್ ಮಾಡಲಿ. ಹಾಟ್ ಆ್ಯಪ್ಸ್, ಗೇಮ್ಸ್ ಇದನ್ನ ಆದಷ್ಟು ಅವಾಯ್ಡ್ ಮಾಡಿದ್ರೆ ಇನ್ನೂ ಪ್ರೀಮಿಯಂ ಆಗಿರುತ್ತೆ ರಿಯಲ್ಮಿ ಫೋನ್ಸ್ಗಳು. ಇನ್ನು ಯಾವಾಗ ಈ ಫೋನ್ ಕ್ಯಾಮ್ರಾಗೆ ಹೋಗ್ತೀವಿ, ಇಲ್ಲಿ ಹೇಳ್ಕೊಳ್ಳುವಾಗೆ ಅದ್ಭುತ ಬೆಂಕಿ ಹೈಲೈಟೆಡ್ ಕ್ಯಾಮ್ರಾ ಅಂತ ರಿಯಲ್ಮಿ ಅವರು ಹೇಳ್ತಾ ಇಲ್ಲ, ಮತ್ತು ನಾನು ಇಲ್ಲಿ ಹೇಳೋಕ್ಕೆ ಇಷ್ಟಪಡಲ್ಲ. ಸೊ ಇಲ್ಲಿ ಸೆನ್ಸರ್ನ ಏನು ಚೆನ್ನಾಗಿ ಕೊಟ್ಟಿದ್ದಾರೆ. ಮೊದಲನೇದಾಗಿ 50 ಮೆಗಾ ಪಿಕ್ಸೆಲ್ನ ಸೋನಿ LYT 600 ಸೆನ್ಸರ್ನ ಕೊಡ್ತಾ ಇದ್ದಾರೆ ಮತ್ತು 2 ಮೆಗಾ ಪಿಕ್ಸೆಲ್ನ ಮೋನೋ ಕ್ಯಾಮ್ರಾದಿಂದ ಕೊಡ್ತಾ ಇದ್ದಾರೆ ಮತ್ತು ಫ್ರಂಟಲ್ಲಿ 16 ಮೆಗಾ ಪಿಕ್ಸೆಲ್ನ ಸೆಲ್ಫಿ ಶೂಟ್ ಇರುತ್ತೆ. ಟ್ರಸ್ಟ್ ಮೀ, ನಾನು ತುಂಬ ಡಿಫ್ರೆಂಟ್ ಕಂಡೀಷನ್ಸಲ್ಲಿ ಫೋಟೋಸ್ಗಳನ್ನ ತೆಗೆದೆ, ಬಟ್ ನಾನು ಇಲ್ಲಿ ಕ್ಲಿಯರ್ ಆಗಿ ತಿಳಿಸ್ಬೇಕಪ್ಪ ಅಂತಂದರೆ, ಸೊ ಬೆಳಕಲ್ಲಿ ನೀವು ರಿಯರ್ ಕ್ಯಾಮ್ರಾದಲ್ಲಿ ಇನ್ನೊಂದು ಫೋಟೋಸ್ಗಳು ತೆಗಿತೀರಾ, ಸಖತ್ತಾಗಿ ಬರುತ್ತೆ. ಸ್ಕಿನ್ ಟೋನ್ ಆಗಿರಲಿ, ಕಲರ್ಸ್ಗಳಾಗಿರಲಿ ತುಂಬ ಚೆನ್ನಾಗಿ ಬರುತ್ತೆ. ಒಂದು ಪೋರ್ಟ್ರೇಟ್ ಶೂಟ್ಸ್ಗಳನ್ನ ಕೂಡ ನೋಡ್ಕೋಬೋದು, ತುಂಬ ಚೆನ್ನಾಗಿ ಬರುತ್ತೆ. ಕ್ವಾಲಿಟಿ ಮತ್ತು ಇಮೇಜ್ ಪ್ರೊಸೆಸಿಂಗ್ ಚೆನ್ನಾಗಿದೆ. ಬಟ್ ಯಾವಾಗ ನೀವು ಇಂಡೋರ್ಗೆ ಬರ್ತೀರಾ ಅಥವಾ ಸ್ವಲ್ಪ ಕತ್ಲೆನಲ್ಲಿ ಫೋಟೋಸ್ಗಳನ್ನ ನೈಟೆಲ್ಲ ಟ್ರೈ ಮಾಡ್ತೀರಾ, ಇಲ್ಲಿ ಸ್ವಲ್ಪ ನಿಮಗೆ ಡಿಸಪಾಯಿಂಟ್ಮೆಂಟ್ ಅಥವಾ ಸ್ವಲ್ಪ ಇನ್ನೂ ಕ್ವಾಲಿಟಿ ಬೆಟರ್ ಇದ್ದರೆ ಚೆನ್ನಾಗಿರ್ತಿತ್ತಪ್ಪ ಅಂತ ಅನ್ಸ್ಬಿಡತ್ತೆ. ಸೊ ಇಲ್ಲಿ ಒಳ್ಳೆ ಕ್ವಾಲಿಟಿ ಫೋಟೋಸ್ಗಳು ರಿಯರ್ ಕ್ಯಾಮ್ರಾದಲ್ಲಿ ಬರುತ್ತೆ, ಬಟ್ ಬೆಳಕಲ್ಲಿ ನಿಮಗೆ ಸಖತ್ ಫೋಟೋಸ್ಗಳು ಬರುತ್ತೆ. ನೈಟಲ್ಲಿ ಓಕೆ ಓಕೆ ಅಂತಲೇ ಹೇಳ್ಕೋಬಹುದು. ಇನ್ನು ಸೆಲ್ಫಿ ಕ್ಯಾಮ್ರಾ ಕೂಡ ಅಷ್ಟೇ ತುಂಬ ಒಳ್ಳೆ ಕ್ವಾಲಿಟಿ ಫೋಟೋಸ್ಗಳನ್ನ ಪ್ರೊವೈಡ್ ಮಾಡುತ್ತೆ. ಬೆಳಕಲ್ಲಿ ಮತ್ತು ಔಟ್ಡೋರ್ ಎಲ್ಲ ಸಖತ್ ಇರುವಂಥ ಕ್ಲಾರಿಟಿ ಕೂಡ ಬರುತ್ತೆ. ಬಟ್ ಯಾವಾಗ ಇಂಡೋರ್ ಮತ್ತು ನೈಟ್ಗೆ ಬರ್ತೀವಿ, ಇಲ್ಲಿ ಸ್ವಲ್ಪ ಬೆಟರ್ ಇಂಪ್ರೂವ್ ಮಾಡ್ಬೋದಿತ್ತು ರಿಯಲ್ಮಿ ಹೋಪ್ಫುಲಿ. ಬಟ್ ಇದರಲ್ಲಿ ಜಾಸ್ತಿ ಇವರು ಫೋಕಸ್ ಮಾಡಿದ್ದು ನಾವು ಕ್ಯಾಮ್ರಾದಲ್ಲೆಲ್ಲ ಜಾಸ್ತಿ ನಾವು ಫೋಕಸ್ ಮಾಡಿದ್ದು ಪ್ರೊಸೆಸರ್ ಮತ್ತು ಗೇಮಿಂಗ್ ಎಲ್ಲ ಅಂತ ಹೇಳ್ತಾ ಇದ್ದಾರೆ. ಸೊ ಹೀಗಾಗಿ ಇದು ಸ್ಪೆಷಲಿ ನಾನು ಅದ್ಭುತ ಬೆಂಕಿ ಕ್ಯಾಮ್ರಾ ಅನ್ನೋದಕ್ಕಿಂತ ಈ ಪ್ರೈಸ್ನಲ್ಲಿ ಎವರೇಜ್ಗಿಂತ ಸ್ವಲ್ಪ ಬೆಸ್ಟ್ ಅಥವಾ ಗುಡ್ ಕ್ಯಾಮ್ರಾ ಅಂತ ನಾವು ಕರಿಬಹುದು. ಇನ್ನು ವಿಡಿಯೋ ಕ್ವಾಲಿಟಿ ಕೂಡ ಅಷ್ಟೇ. ಸದ್ಯಕ್ಕೆ ಈ ರಿಯರ್ ಅಲ್ಲಿ ತೆಗೆದಿರುವಂಥ 4K 30 FPS ವಿಡಿಯೋನ ನೋಡ್ಕೊಂಡ್ ಬನ್ನಿ.
ವಿಡಿಯೋ ಏನು ನೋಡ್ತಾ ಇದ್ರ? ಎಸ್, ಇದು ಮಟಿಕೆ ಚಟ್ಟಿಗೆ ಏನಂದ್ರು ಕರಿಬೋದು. ಇದು 4K 30 FPS ಅಲ್ಲಿ ರೆಕಾರ್ಡ್ ಆಗ್ತಾ ಇದೆ.
ಸೊ ಯಾ, ಸಡನ್ಲಿ ಸ್ಕಿನ್ ಮೂವ್ ಆದ್ವಿ ಅಂತಂದ್ರೆ ಸೊ ಈ ರೀತಿ ಬರುತ್ತೆ. ಸೊ ಇವಾಗ ನಾನು ಎಕ್ಸಾಕ್ಟ್ಲಿ ಬೆಳಕಿಗೆ ಅಪೋಸಿಟ್ ಇದ್ದೀನಿ, ಸ್ಕಿನ್ ಅಬ್ಸರ್ವ್ ಮಾಡಿ. ಸಡನ್ಲಿ ಇವಾಗ ಮತ್ತೆ ಪುನಃ ಎಸ್ ನೆರಳಲ್ಲಿ ಹೋಗ್ತಾ ಇದ್ದೀನಿ. ಸೊ ಈ ರೀತಿ ಬರುತ್ತೆ. ಒಂದ್ಸತಿ ಸ್ಟೆಬಿಲೈಸೇಷನ್ ಕೂಡ ತೋರಿಸ್ತೀನಿ ನಿಮಗೆ ಓಡ್ತಾ ಓಡ್ತಾ. ಓಕೆ, ಸೊ ಫ್ರಂಟ್ ಕ್ಯಾಮ್ರಾಕ್ಕಿಂತ ರಿಯರ್ ಕ್ಯಾಮ್ರಾ ಸ್ವಲ್ಪ ಚೆನ್ನಾಗಿದೆ. ಬಟ್ ಆಡಿಯೋ ಕ್ವಾಲಿಟಿ ಕೂಡ ಜಾಸ್ತಿ ಗಾಳಿ ಇದ್ರೂ ಕೂಡ ನಾಯ್ಸ್ನ ಚೆನ್ನಾಗಿ ಕವರ್ ಮಾಡ್ತಾ ಇದೆ. ಸೊ ಅಂದರೆ ಸೌಂಡ್ ಕ್ವಾಲಿಟಿ ಚೆನ್ನಾಗಿ ನಂದು ಬರ್ತಾ ಇದೆ ಅಂತ ಹೇಳ್ತಾ ಇದ್ದೀನಿ. ಎಷ್ಟಿರುವಂಥ ಕ್ವಾಲಿಟಿ ಚೆನ್ನಾಗಿದೆ. 4K 30 FPS ಈ ಪ್ರೈಸ್ ರೇಂಜಲ್ಲಿ ಓಕೆ, ಚೆನ್ನಾಗಿದೆ, ಅಕ್ಸೆಪ್ಟ್ ಮಾಡಲೇಬೇಕು. ಇನ್ ಫ್ರಂಟಲ್ಲಿ ಕೂಡ 1080p 30 FPS ನ ವಿಡಿಯೋ ನೋಡ್ಕೊಂಡ್ ಬನ್ನಿ. ಸೊ ಫ್ರೆಂಡ್ಸ್, ಎಸ್, ನಾನು ಇದನ್ನ ಸೆಲ್ಫಿ ಕ್ಯಾಮ್ರಾ ರೆಕಾರ್ಡ್ ಮಾಡ್ತಾ ಇದ್ದೀನಿ. 1080p 30 FPS ಅಲ್ಲಿ ರೆಕಾರ್ಡ್ ಆಗ್ತಾ ಇದೆ. ಸೊ ಅಲ್ಲಿ 4K ಕೊಟ್ಟಿದ್ರೆ ಚೆನ್ನಾಗಿರ್ತಿತ್ತು. ಬಟ್ ನನ್ ಕೆಲವೊಂದು ವಿಷಯಗಳು ಇಷ್ಟ ಆಗಿದೆ ಅಂತಂದ್ರೆ,
ಒಂದು ಸ್ಕೈನ ಅಬ್ಸರ್ವ್ ಮಾಡ್ಬೋದು. ಕೆಲವೊಂದು ಟೈಮಿಗೆ ತುಂಬ ಬ್ರೈಟರ್ ಅಂತ ಅನ್ಸುತ್ತೆ, ಬಟ್ ಫೋಟೋನಲ್ಲಿ ಸಖತ್ತಾಗಿ ಬರುತ್ತೆ. ಇನ್ನು ಕೆಲವೊಂದು ಕಡೆ ನೀವು ಸ್ವಲ್ಪ ಲೈಟ್ ಆಗಿದ್ರೆ ನಿಮ್ಮ ಮೇಲೆ ಫೋಕಸ್ ಇದೆ ಅಂತಂದ್ರೆ ಸ್ಕಿನ್ ಟೋನ್ ತುಂಬ ಚೆನ್ನಾಗಿ ಮ್ಯಾನೇಜ್ ಮಾಡುತ್ತೆ. ಬಟ್ ಇಲ್ಲಿ ಸ್ಟೆಬಲೈಸೇಷನ್ ಈ ಪ್ರೈಸಲ್ಲಿ ನನಗೆ ಇಷ್ಟ ಆಗಿಲ್ಲ ಗುರು. ಸ್ಟೆಬಲೈಸೇಷನ್ ಒಳ್ಳೇದು ಬೇಕಾಗಿತ್ತು, ಬಟ್ ಸ್ಕಿನ್ ಏನಿದೆ ಇದನ್ನ ತುಂಬ ಚೆನ್ನಾಗಿ ಮ್ಯಾನೇಜ್ ಮಾಡುತ್ತೆ. ನೀವು ಬೆಳಕಲ್ಲಿ ಹೋಗಿ ಸಡನ್ಲಿ ಅಥವಾ ನೆರಳಲ್ಲಿ ಬಂದರೂ ಕೂಡ ಸೇಮ್ ಮತ್ತು ಲೈಟಿಂಗ್ ಕಂಡೀಷನ್ ಸರಿಯಾಗಿ ಅರ್ಥ ಮಾಡ್ಕೊಳುತ್ತೆ. ಎಸ್, ಚೆನ್ನಾಗಿದೆ, ಬಟ್ 4K ಬೇಕೇ ಬೇಕು ಗುರು. 20,000 ರೂಪಾಯಿ ಮೇಲೆ ಹೋಗ್ತಿದೆ ಅಂತಂದ್ರೆ ಬೇಕೇ ಬೇಕು.
ರಿಲ್ಯಾಕ್ಸಿ ಫೋನ್ ಅಂತ ಸೆಕ್ಯೂರಿಟಿಗೆ ಹೋದ್ವಿ ಅಂತಂದ್ರೆ ನಾನು ತುಂಬ ಇಂಪ್ರೆಸ್ ಆದೆ ಗುರು. ಸೊ ಇಲ್ಲಿ ಅಂತ ಇನ್ ಸ್ಕ್ರೀನ್ ಫಿಂಗರ್ ಪ್ರಿಂಟ್ ಏನಿದೆ ಸಖತ್ ಕ್ವಿಕ್ ಮತ್ತು ಫಾಸ್ಟ್ ಆಗಿ ಅನ್ಲಾಕ್ ಆಗುತ್ತೆ. ನೋಡ್ಕೋಬೋದು, ನಾನು ಟಚ್ ಮಾಡಿದ್ರೆ ತುಂಬ ಕ್ವಿಕ್ ಮತ್ತು ಫಟಾಕ್ಸಿ ಅನ್ಲಾಕ್ ಆಗುತ್ತೆ. ಅವನಲ್ಲಿ ಅರ್ಧ ಸ್ಕ್ರೀನ್ ಇಟ್ಟರು ಕೂಡ ಕ್ವಿಕ್ ಆಗಿ ಅನ್ಲಾಕ್ ಆಗುತ್ತೆ. ಇನ್ನು ಅನಿಮೇಷನ್ ನೋಡಿ, ತುಂಬ ಡಿಫ್ರೆಂಟ್ ಡಿಫ್ರೆಂಟ್ ಅನಿಮೇಷನ್ ಕೊಡಿದ್ರೆ. ಸೊ ಇದೊಂಥರ ಪಟಾಕ್ಷಿ ಹೊಡೆದಂಗೆ ಸಖತ್ತಾಗಿದೆ ಗುರು. ನನಗಂತೂ ತುಂಬ ಇಂಪ್ರೆಸ್ ಆಗುತ್ತೆ ಮತ್ತು ತುಂಬ ಕ್ವಿಕ್ ಆಗಿ ಅನ್ಲಾಕ್ ಆಗುತ್ತೆ. ಅವನ್ ಈ ಫೇಸ್ ಐಡಿಗಳು ನೋಡ್ಕೋಬೋದು. ಎಸ್, ತುಂಬ ಕ್ವಿಕ್ ಮತ್ತು ಫಾಸ್ಟ್ ಆಗಿ ಅನ್ಲಾಕ್ ಆಗುತ್ತೆ. ಇನ್ನು ಯಾವಾಗ ಈ ಫೋನ್ ಅಂತ ಪರ್ಫಾರ್ಮೆನ್ಸ್ಗೆ ಹೋಗ್ತೀವಿ, ಟ್ರಸ್ಟ್ ಮೀ, ನಿಜವಾಗ್ಲೂ ಇಲ್ಲಿ ರಿಯಲ್ಮಿ ಒಳ್ಳೆ ಕೆಲಸ ಮಾಡಿದೆ, ಒಳ್ಳೆ ಪ್ಯಾಕೇಜ್ ಮತ್ತು ವೆಲ್ ಆಪ್ಟಿಮೈಸ್ಡ್ ಚಿಪ್ಸೆಟ್ನ ಇದರಲ್ಲಿ ಸೆಟ್ ಮಾಡ್ತಾರೆ. ಸೊ ಕಂಟಿನ್ಯೂಸ್ಲಿ ಬಂದ ತಕ್ಷಣ ಇದರಲ್ಲಿ ಹೆವಿ ಗೇಮ್ಸ್ಗಳನ್ನ ಟೆಸ್ಟ್ ಮಾಡಿದ್ದೀನಿ, ಅಂತೂ ಸ್ಕೋರ್ ಟೆಸ್ಟ್ ಮಾಡಿದೆ, CPU throttle test ಮಾಡಿದೆ, ಇಡೀ ನಮ್ಮ ಟೀಮ್ ಕೂಡ ಇದರಲ್ಲಿ ಗೇಮ್ ಪ್ಲೇ ಆಟ ಆಡಿದೆ. ಎಸ್, ಇದರಲ್ಲಿ ಲೇಟೆಸ್ಟ್ 4nm Dimensity 7300 ಚಿಪ್ಸೆಟ್ನ ಕೊಡ್ತಿದ್ದಾರೆ. ಸೊ ಇದಕ್ಕೆ ಪಕ್ಕಾ ಕಾಂಪಿಟೇಟರ್ 20-22 ಸಾವಿರ ರೂಪಾಯಿಗೆ ಬೇರೆ ಎಲ್ಲ ಬ್ರ್ಯಾಂಡ್ಸ್ಗಳು ಒಳ್ಳೆ ಚಿಪ್ಸೆಟ್ ಅದು ಸ್ನ್ಯಾಪ್ಡ್ರ್ಯಾಗನ್ 7 Gen 3 ಚಿಪ್ಸೆಟ್ನ ತೊಗೊಂಡು ಬರ್ತಿದ್ದಾರೆ. ಸೊ ಅದಕ್ಕೂ ಇದಕ್ಕೂ ಕಂಪೇರ್ ಮಾಡಿದ್ರೆ ಇದು ತುಂಬ ಒಳ್ಳೆ ಪರ್ಫಾರ್ಮೆನ್ಸ್ ಮಾಡುತ್ತೆ. ಅಂತೂ ಸ್ಕೋರ್ ಟೆಸ್ಟ್ ಮಾಡಿದ್ವಿ, CPU throttle test ಮಾಡಿದ್ವಿ, ಗೇಮಿಂಗಲ್ಲಿ ಕೂಡ ಎಲ್ಲಕ್ಕಿಂತ ನನಗೆ ಸ್ವಲ್ಪ ಬೆಟರ್ ಎಕ್ಸ್ಪೀರಿಯನ್ಸ್ ಈ ಫೋನಲ್ಲಿ ಕಂಡೆ. ಆದರೆ ರಿಯಲ್ಮಿ ಏನು ಹೈಲೈಟ್ ಮಾಡ್ತಪ್ಪ ಅಂತಂದರೆ ಈ ಫೋನ್ 90 FPS ಗೇಮ್ನ ಕೆಪಬಿಲಿಟಿ ಹೊಂದಿದೆ. ಅದು ಕಾಲ್ ಆಫ್ ಡ್ಯೂಟಿ ಆಗಿರಲಿ, BGM ಆಗಿರಲಿ, ಇನ್ನಿತರ 4-5 ಗೇಮ್ಸ್ಗಳಲ್ಲಿ 90 FPSನ ಗೇಮ್ ಪ್ಲೇ ಕೊಡುತ್ತಂತೆ. ನಾನು ಟೆಸ್ಟ್ ಮಾಡಿರೋ ಪ್ರಕಾರ ಕಂಟಿನ್ಯೂಸ್ಲಿ ನಾವು 1 ಗಂಟೆ ಆಡಿದ್ವಿ, 1.5 ಗಂಟೆ ಆಡಿದ್ವಿ, 2 ಗಂಟೆ ಆಡಿದ್ವಿ. ನಮ್ಮ ಟೀಮಲ್ಲಿ 2-3 ಜನ ಕೂಡ ಟೆಸ್ಟ್ ಮಾಡಿದ್ವಿ. ಪ್ರಾಮಾಣಿಕವಾಗಿ ಫ್ರೇಮ್ಸ್ ಆಗಿರಲಿ, ಇದರಂಥ ಟಚಸ್ ಆಗಿರಲಿ, ಎಕ್ಸ್ಪೀರಿಯನ್ಸ್ ಆಗಿರಲಿ, ನಿಜವಾಗ್ಲೂ ಸಖತ್ತಾಗಿದೆ. ಇಷ್ಟೇ ಅಲ್ಲದೆ ಇದರಲ್ಲಿ ನಿಮಗೆ ಈ ಲಿಕ್ವಿಡ್ ಕೂಲಿಂಗ್ ಚೇಂಬರ್ ಏನಿದೆ ಸ್ಟೇನ್ಲೆಸ್ ಸ್ಟೀಲ್ ಕೊಡ್ತಿದ್ದಾರೆ. ಬಾಕಿ ಈ ಪ್ರೈಸಲ್ಲಿ ಏನು ಬೇರೆ ಫೋನ್ಸ್ಗಳು ನೋಡಿ ಅದಕ್ಕಿಂತ ಸ್ವಲ್ಪ ಇದು ಬೆಟರ್ ಕೂಲಿಂಗ್ ಎಕ್ಸ್ಪೀರಿಯನ್ಸ್ನ ಹೊಂದಿದೆ. ಆದರೆ ನೀವೇನಾದರೂ ಹಾರ್ಡ್ ಕೋರ್ ಗೇಮರ್ ಇದ್ದೀರಾ, 90 FPS 90 FPS ಅಂತ ನೀವು ಹೈಲೈಟ್ ಮಾಡ್ಕೊಂಡು ನೋಡ್ತಿದ್ದೀರಾ ಅಂತಂದರೆ ಇದು ಕಂಟಿನ್ಯೂಸ್ ಆಗಿ ನಿಮಗೆ 90 FPS ಸಿಗಲ್ಲ. ಸ್ವಲ್ಪ ಬಿಸಿ ಆದ ತಕ್ಷಣ ಇಲ್ಲಿ ಫ್ರೇಮ್ಸ್ಗಳು ಡ್ರಾಪ್ ಆಗುತ್ತೆ. ಬಟ್ ಲೈಕ್ ನೀವು ಬೇರೆ ಫೋನ್ಸ್ಗಳಿಗಿಂತ ಇಲ್ಲಿ ಅದ್ಭುತ ಗೇಮಿಂಗ್ ಎಕ್ಸ್ಪೀರಿಯನ್ಸ್ನ ಪಡ್ಕೋಬಹುದು. ಬಟ್ ಎಕ್ಸಾಕ್ಟ್ಲಿ ಅವ್ರು ಹೇಳಿರೋ ಹಾಗೆ 90 FPS ಸಿಗಲ್ಲ ಅಂತ ಹೇಳ್ತಾ ಇದ್ದೀನಿ. ಇದನ್ನ ಕ್ಲಿಯರ್ ಆಗಿ ಅರ್ಥ ಮಾಡ್ಕೊಳ್ಳಿ. ಬಾಕಿ day to day usage experience ಅಲ್ಲಿ ಆಪ್ ಓಪನಿಂಗ್, ಪರ್ಫಾರ್ಮೆನ್ಸ್, ಯೂಸೇಜ್ ಎಲ್ಲ ನಿಜವಾಗ್ಲೂ ಪ್ರೀಮಿಯಂ ಮತ್ತು ಸ್ಮೂತರ್ ಎಕ್ಸ್ಪೀರಿಯನ್ಸ್ ನ ಕೊಡ್ತಾ ಇದೆ. ಇದನ್ನ ಬಿಟ್ವಿ ಅಂತಂದ್ರೆ ಇದರಲ್ಲಿ 8ರಿಂದ 9 5G ಬ್ಯಾಂಡ್ಸ್ಗಳು ಸಿಗ್ತಾ ಇದೆ. ನೀವು ಡ್ಯುವಲ್ ಸಿಮ್ ಎರಡೂ 5G support ಆಗುತ್ತೆ ಮತ್ತು ಒಳ್ಳೆ ನೆಟ್ವರ್ಕ್ ಆಪ್ಷನ್ ಕೂಡ ಇದೆ. ಸೊ ಇದರಲ್ಲಿ ಯಾವುದೇ ಇಶ್ಯೂ ಬಂದಿಲ್ಲ ಮತ್ತು ನಾನು ಒಳ್ಳೆ ಎಕ್ಸ್ಪೀರಿಯನ್ಸ್ನ ಕೂಡ ಇದರಲ್ಲಿ ಕಂಡಿದ್ದೀನಿ, ಕಾಲ್ಸಲ್ಲಿ ಕೂಡ ಮಾತಾಡಿದ್ದೀನಿ. ಸೊ ಇದರಲ್ಲಿ ಯಾವುದೇ ಇಶ್ಯೂ ಇಲ್ಲ. ಈ ಪ್ರೈಸ್ನಲ್ಲಿ ಇರುವಂಥ performance, gaming experience, 5G bands ಎಲ್ಲ ಸಖತ್ತಾಗಿದೆ. ಸೊ ಈ ಪ್ರೈಸಲ್ಲಿ 20, 22, 3, 24 ಸಾವಿರ ರೂಪಾಯಿ ಹುಡುಕ್ತಿದ್ರ ಅಂತಂದರೆ ಇದೊಂದು ಬೆಸ್ಟ್ ಪರ್ಫಾರ್ಮೆನ್ಸ್ ಸ್ಮಾರ್ಟ್ಫೋನ್, ಅದರಲ್ಲಿ ಯಾವುದೇ ಡೌಟ್ ಇಲ್ಲ. ಇನ್ನು ಕೊನೆಯದಾಗಿ ಇರುವಂಥ ಬ್ಯಾಟ್ರಿಗೆ ಹೋದ್ವಿ ಅಂತಂದರೆ 5000 mAh ಬ್ಯಾಟ್ರಿಯೊಂದಿಗೆ 80 ವ್ಯಾಟ್ನ ಪವರ್ ವಿತ್ ಬಾಕ್ಸ್ ಒಂದು ಕೊಡ್ತಿದ್ದಾರೆ. ರೀಸೆಂಟಲ್ಲಿ ನೀವು ರಿಯಲ್ಮಿನ ಈ 320 ವ್ಯಾಟ್ನ ಪವರ್ ಕೇಳ್ಕೊಂಡಿರ್ಬೋದು, ಬರೀ 4 ನಿಮಿಷದಲ್ಲಿ 100% ಚಾರ್ಜ್ ಮಾಡೋದಂತ. ಸೊ ರಿಯಲ್ಮಿ ಕೂಡ ಈ ಚಾರ್ಜಿಂಗ್ ಟೆಕ್ನಾಲಜಿ ಯಾವತ್ತೂ ಹಿಂದುಳಿದಿಲ್ಲ. ಸೊ 20,000 ರೂಪಾಯಿಗೆ 80 ವ್ಯಾಟ್ ನಿಜವಾಗ್ಲೂ ಅದ್ಭುತ ಅಂತ ಹೇಳ್ಬೋದು. ಸೊ ಇಲ್ಲಿ ರಿಯಲ್ಮಿ ಏನು ಹೈಲೈಟ್ ಮಾಡುತ್ತೆ, ನೀವು ಈ ಫೋನ್ 5 ನಿಮಿಷ ಚಾರ್ಜ್ ಮಾಡ್ತೀನಿ ಅಂತಂದರೆ 1 ಗಂಟೆಗಳ ಕಾಲ ಗೇಮ್ ಪ್ಲೇ ಆಟ ಆಡ್ಕೋಬೋದು ಅಂತ. ಸೊ ನಾನು ಇದನ್ನು ಚಾರ್ಜಿಂಗಲ್ಲಿ ಟೆಸ್ಟ್ ಮಾಡಿಬಿಟ್ಟು ಯೂಸ್ ಮಾಡಿಬಿಟ್ಟು ಇದನ್ನು ಚಾರ್ಜಿಂಗಲ್ಲಿ ನೋಡ್ಕೊಂಡಾಗ ಇದು 0 to 100% charge ಆಗೋಕ್ಕೆ ಮ್ಯಾಕ್ಸಿಮಮ್ 35 to 37 minutes ತೊಗೊಳುತ್ತೆ. 50% ಚಾರ್ಜ್ ಆಗೋಕ್ಕೆ ಲೈಕ್ 18-19 ನಿಮಿಷ ಏನೋ ಟೈಮ್ ತೊಗೊಳುತ್ತೆ. ಬಟ್ ಈ ಸ್ಮಾರ್ಟ್ಫೋನಲ್ಲಿ ಗೇಮ್ ಪ್ಲೇ ಎಕ್ಸ್ಪೀರಿಯನ್ಸ್ ಎಲ್ಲ ಗೇಮ್ ಪ್ಲೇ ಕಂಟಿನ್ಯೂಸ್ಲಿ ಟೆಸ್ಟ್ ಮಾಡಿದಾಗ 1 ಗಂಟೆ ಕಂಟಿನ್ಯೂಸ್ಲಿ ಗೇಮ್ ಪ್ಲೇ ಆಡಿದಾಗ 22ರಿಂದ 23% ಚಾರ್ಜಿಂಗ್ ಡೌನ್ ಆಗಿತ್ತು. ಸೊ ಇದನ್ನು ದೊಡ್ಡ ವಿಷಯ, ಅದ್ಭುತ ಈ ರೀತಿ ಏನು ಹೇಳ್ತಾ ಇಲ್ಲ. ಸೊ ಇದು ಒಂದು ಒಳ್ಳೆ ಪರ್ಫಾರ್ಮೆನ್ಸ್ ಮತ್ತು ವೆಲ್ ಆಪ್ಟಿಮೈಸ್ ಇರುವಂಥ ಚಿಪ್ಸೆಟ್ ಒಂದಿಗೆ ಬ್ಯಾಟ್ರಿ ಪರ್ಫಾರ್ಮೆನ್ಸ್ ಕೂಡ ಹಾಗೆ ಕೆಲಸ ಮಾಡ್ತಾ ಇದೆ. 80 ವ್ಯಾಟ್ ಅದು 20-22 ಸಾವಿರ ರೂಪಾಯಲ್ಲಿ ಈಸಿ ಅಲ್ಲ, ಒಳ್ಳೆ ಕೆಲಸ ಮಾಡಿದೆ. ಬೇರೆ ಬ್ರ್ಯಾಂಡ್ಸ್ಗಳು ಕೂಡ ಒಳ್ಳೊಳ್ಳೆ ಪವರ್ ಅಡಾಪ್ಟರ್ನ 80 ವ್ಯಾಟಲ್ಲಿ ಈ ಪ್ರೈಸ್ನಲ್ಲಿ ಕೊಡ್ತಿದ್ದಾರೆ. ಹಾಗಾದರೆ ಕೇಳ್ಬೋದು ಕೊನೆಯದಾಗಿ ಕನ್ಕ್ಲೂಷನ್ ಪಾರ್ಟ್. ಸೊ ಈ ಫೋನ್ ನನ್ನ ಪ್ರಕಾರ ಒಂದು 22, 23 ಅಥವಾ 20,000ಕ್ಕೆ ಬಂದರೂ ಬರ್ಬೋದು. Because competition ಕಮ್ಮಿ ಮಾಡಿಬಿಟ್ಟು ರಿಯಲ್ಮಿ ಎಂಟ್ರಿ ಹೊಡೆದ್ರಪ್ಪ ಅಂದರೆ ಎಸ್, ಇದು ಡೆಫಿನೆಟ್ಲಿ ಒಂದು ಒಳ್ಳೆ ಆಪ್ಷನ್ ಆಗ್ಬೋದು. ಅದಕ್ಕೂ ಮುಂಚೆ ಈ ರ್ಯಾಮ್ ಸ್ಟೋರೇಜ್ ಬಗ್ಗೆ ನಾನು ಮಾತಾಡಿರಲಿಲ್ಲ. ಸೊ ಈ ಫೋನಲ್ಲಿ ಇದು LPDDR4X ಅಥವಾ ಡೌಟಲ್ಲಿ LPDDR4X ಕೊಡ್ತಾರೆ, ಬಟ್ UFS 3.1 ಕೊಡ್ತಿದ್ದಾರೆ. ಅದು ಅಂಡರ್ 2022 ಎಸ್ ನಿಜವಾಗ್ಲೂ ಒಳ್ಳೆ ಕೆಲಸ ಮಾಡಿದ್ದಾರೆ. ಮತ್ತು ಬೇರೆ ಬ್ರ್ಯಾಂಡ್ಸ್ಗಳು 3.1 ಕೊಟ್ಟಿಲ್ಲ. ಬೇರೆ ನಾನು ಐಕು Z9s Pro ನೋಡಿರ್ಬೋದು, Z9 series ನೋಡಿರ್ಬೋದು. ಸೊ ಇಲ್ಲಿ ಯಾವುದೇ ಈ 3.1 ಕೊಟ್ಟಿಲ್ಲ, ಬಟ್ ಇಲ್ಲಿ ರಿಯಲ್ಮಿ ಕೊಡ್ತಾ ಇದೆ. ಬಾಕಿ ಇದರಲ್ಲಿ 2-3 ಸ್ಟೋರೇಜ್ ಆಪ್ಷನ್ಸ್ನ ಕೂಡ ಕೊಡ್ತಾ ಇದ್ದೀನಿ. ಹೋಪ್ಫುಲಿ ನನಗೆ ಪ್ರೈಸ್ ಸಿಕ್ಕಿತ್ತಪ್ಪ ಅಂದರೆ ನಿಮಗೆ ಇಲ್ಲಿ ಸ್ಕ್ರೀನ್ ಮೇಲೆ ತೋರಿಸ್ತಾ ಇರ್ಬೋದು. ಅದರ್ವೈಸ್ ನಾನು ಕ್ಯಾಪ್ಷನ್ ಮತ್ತು ಡಿಸ್ಕ್ರಿಪ್ಷನ್ ಕೂಡ ನಿಮಗೆ ಅದರ ಪ್ರೈಸ್ ಎಲ್ಲ ಡೀಟೇಲ್ಸ್ಗಳನ್ನ ಕೊಟ್ಟಿರ್ತೀನಿ. ನೀವು ಇಲ್ಲಿ ಸ್ಕ್ರೀನ್ ಮೇಲೆ ನೋಡ್ಕೋಬಹುದು, ಒಂದು ಸೈಡ್ ಪ್ರೋಸ್ನ ತೋರಿಸ್ತಾ ಇದ್ದೀನಿ, ಒಂದು ಸೈಡ್ ಕಾನ್ಸ್ನ ತೋರಿಸ್ತಾ ಇದ್ದೀನಿ. ಸೊ ಇದರಲ್ಲಿ ಮೇನ್ ಹೈಲೈಟ್ ಮಾಡುವಾಗೆ ಒಂದು ಇದು ಡಿಸೈನ್ ಲೈಕ್ 12 ಸೀರೀಸ್ ಥರ, ಲಾಸ್ಟ್ ಸೀರೀಸ್ ಥರ ಅಷ್ಟೊಂದು ಅಟ್ರಾಕ್ಟಿವ್ ಅದ್ಭುತ ಬೆಂಕಿ ಅಂತ ಅನಿಸ್ತಾ ಇಲ್ಲ. ಬಟ್ ಬಿಲ್ಡ್ ಕ್ವಾಲಿಟಿ ಚೆನ್ನಾಗಿದೆ ಮತ್ತು ಸೈಡ್ ಫ್ರೇಮ್ಸ್ ಎಲ್ಲ ಇದರಲ್ಲಿ ಮೆಟಲ್ ಕೊಟ್ಟಿಲ್ಲ ಮತ್ತು IR blaster ಒಂದು ಇದರಲ್ಲಿ ಸಿಗ್ತಾ ಇಲ್ಲ. ಸೊ ಹೋಪ್ಫುಲಿ ಹಿಂದಿನ ಸೀರೀಸ್ ಕೂಡ ಕೊಟ್ಟಿಲ್ಲ ಅಂತ ಅನ್ಕೋತೀನಿ. ಅದರ್ವೈಸ್ ಇದನ್ನ ಬಿಟ್ವಿ ಅಂತಂದರೆ ಇದರಲ್ಲಿ ಗುಡ್ ಕ್ಯಾಮ್ರಾ ಇದೆ, ಅದ್ಭುತ ಅಂತ ಅಂತಲ್ಲ, ಗುಡ್ ಕ್ಯಾಮ್ರಾ ಇದೆ. ಸೊ ಇಂಥ ಪರ್ಫಾರ್ಮೆನ್ಸ್ ನೆಕ್ಸ್ಟ್ ಲೆವೆಲ್ ಅದ್ಭುತ ಇದೆ. ಇದನ್ನ ಬಿಟ್ಟು ಅಂದರೆ ಬ್ಯಾಟ್ರಿ ಕೂಡ ಸಖತ್ತಾಗಿದೆ, 5G ಬ್ಯಾಂಡ್ಸ್ಗಳಿದೆ, ಡಿಸ್ಪ್ಲೇ ನೆಕ್ಸ್ಟ್ ಲೆವೆಲ್ ಇದೆ. ಸೊ ಓವರ್ ಆಲ್ ಈ ನಾಲ್ಕೈದು ಪಾಯಿಂಟ್ಸ್ಗಳಿಗೆ ನೀವು ಜಾಸ್ತಿ ಅಟ್ರಾಕ್ಟಿವ್ ಇದ್ದೀರಾ, ಕ್ಯಾಮ್ರಾ ಓಕೆಕ್ಕಿಂತ ಸ್ವಲ್ಪ ಬೆಟರ್ ಇದೆ, ನನ್ಗೆ ನಡೆಯುತ್ತಪ್ಪ, ನನ್ನ ಪರ್ಫಾರ್ಮೆನ್ಸ್ ಟ್ರಿಕ್ ಇದ್ದೀನಿ ಅಂತಂದರೆ ಡೆಫಿನೆಟ್ಲಿ ಕಣ್ಣು ಮುಚ್ಕೊಂಡು ಈ ಸ್ಮಾರ್ಟ್ಫೋನ್ನ ತೊಗೋಬೋದು. ಅದರ್ವೈಸ್ ನಿಮಗೆ ಕ್ಯಾಮ್ರಾನೇ ಮೇನ್ ಇಂಪಾರ್ಟೆಂಟ್, ಕ್ಯಾಮ್ರಾನೇ ಅದ್ಭುತ ಇದೆ, ಬೆಂಕಿ ಇರಬೇಕಪ್ಪ ಅಂತಂದರೆ ಮಾರ್ಕೆಟಲ್ಲಿ ಇದೇ ಪ್ರೈಸ್ ಇರೋದ್ರ ನಿಮಗೆ ತುಂಬ ಬೇರೆ ಬೇರೆ ಆಪ್ಷನ್ಸ್ಗಳು ಕೂಡ ಸಿಗತ್ತೆ. I hope ನಿಮಗೆ ಈ ಡೀಟೇಲ್ ಮತ್ತು ಸಿಂಪಲ್ ರಿವ್ಯೂ ಅಥವಾ ನಮ್ಮ ಫಸ್ಟ್ ಇಂಪ್ರೆಷನ್ ನಿಮಗೆ ಇಷ್ಟ ಆಗಿರ್ಬೋದು. ಸೊ ಹೇಗೆ ಅನಿಸ್ತು ನಮ್ಮ ಫೀಡ್ಬ್ಯಾಕ್, ನಿಮ್ಗೇನು ಅನಿಸುತ್ತೆ ಈ ಫೋನ ಬಗ್ಗೆ ಅಥವಾ ನಮ್ಮ ರಿವ್ಯೂಸ್ ಬಗ್ಗೆ ಕೆಳಗಡೆ ಕಮೆಂಟ್ ಮಾಡಿ. ಸಿಗೋಣಂತೆ ಮತ್ತೆ ಮುಂದಿನ ವಿಡಿಯೋಗಳಲ್ಲಿ. ಎಲ್ಲರಿಗೂ ನಮಸ್ಕಾರ.